ಅಲ್ಲಿ ಭಗವಂತನ ಸ್ಮರಣೆಯೇ ಮುಖ್ಯ ಹೊರತು ನಮ್ಮ ಆಹಾರ ಅಲ್ಲ. ನಮ್ಮ ಮನಸ್ಸು ಪರಿಶುದ್ಧವಾಗಿದ್ರೆ ಅದು ಅವ್ರ ಅಕ್ಕವ್ರು ಹೇಳ್ದ ಒಂದು ಮಾತು ಹೇಳಿದ್ ನೋಡ್ರಿ, ರಾಮಲಕ್ಷ್ಮಣ ಸ್ತೋತ್ರವನ್ನ ನೀವು ಶೌಚಕ್ಕೆ ಹೋದ್ರು ಬಚ್ಚಲಾಗ ಹೋದ್ರು ಹೇಳ್ಬೋದು ಅಂತಂದ್ರೆ, ನಾವು ಯಾವ ಸ್ಥಾನದಾಗಿಲ್ಲ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಮನಸ್ಸು ಎಷ್ಟು ಪರಿಶುದ್ಧವಾಗಿದೆ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಸತ್ಸಂಗದಲ್ಲಿ ನೀನು ಮಾಂಸ ತಿನ್ನಬಾರ್ದು, ಸತ್ಸಂಗ ಭಾಗವಹಿಸು, ಅದರಿಂದ ಯಾವ ದೋಷನೂ ಇಲ್ಲ ಅಂತ ರಾಮಕೃಷ್ಣ ಹೇಳ್ತಾ ಇದ್ದಾರೆ. ನಿನ್ನ ಮನಸ್ಸು ಪರಿಶುದ್ಧವಾಗಿದ್ರೆ, ನಿನ್ನ ಮನಸ್ಸು, ಈಗ ಎಷ್ಟೋ ಜನ ಇಲ್ಲಿ ಬಂದಿರ್ತಾರೆ ಸತ್ಸಂಗಕ್ಕೆಲ್ಲ, ದೊಡ್ಡ ದೊಡ್ಡವರು ಸುಮ್ಮನೆ ಸತ್ಸಂಗ ಭಾಗವಹಿಸುತ್ತೆ, ಅದ್ರ ಮನಸ್ಸು ಎಲ್ಲೆಲ್ಲೋ ಇರುತ್ತೆ, ಯಾವ್ಯಾವ್ದೋ ಕೆಟ್ಟ ಕೆಟ್ಟ ಆಲೋಚನೆಗಳು ಮಾಡ್ತಾ ಇರುತ್ತೆ, ಅದರಿಂದ ಯಾವ ಉಪಯೋಗ ಇಲ್ಲ. ನೀನು ಹಂದಿ ಮಾಂಸ ತಿಂದು ಬಂದು ಕೂತ್ಕೊಂಡ್ರು ಅವ್ನಿಗೆ ಒಳ್ಳೆ ಆಲೋಚನೆ ಇದ್ರೆ ಅದರಿಂದ ಉಪಯೋಗ ಸತ್ಸಂಗಕ್ಕೆ ಅಂತ. ಹಾಗಾಗಿ ನಮ್ಮ ಆಹಾರ ಪದ್ಧತಿ, ನಮ್ಮ ಆ ದಿನನಿತ್ಯ ನಿಯಮ, ಆಹಾರದ ನಿಯಮಾವಳಿಗಳು ಮುಖ್ಯನೇ ಅಲ್ಲ. ಅಲ್ಲಿ ನಮ್ಮ ಸ್ಮರಣೆ ಇರ್ಬೋದು, ನಮ್ಮ ನಿಷ್ಕಲ್ಮಶ ಸ್ಮರಣೆ ಇರ್ಬೋದು, ನಮ್ಮ ಉತ್ತಮ ಆಲೋಚನೆಗಳು ನಮ್ಮ ಮೇಲೆ ಪ್ರಭಾವವನ್ನು ಬೀರುತ್ತೆ ಅಂತ ಹೇಳ್ತಾ ಇದ್ದಾರೆ ಶ್ರೀಮಾತೆಯವರು. ಇವೆಲ್ಲವೂ ಸಹ ಈ ಶ್ರೀ ಶಾರದಾದೇವಿ ಜೀವನಾಂಗ ಬರೀ ಕೇವಲ ಶ್ರೀ ಶಾರದಾ ಮಾತೆಯವರ ಜೀವನ ಮತ್ತು ಸಂದೇಶಗಳ ಪುಸ್ತಕ ಅಷ್ಟೇ ಅಲ್ಲ, ಅದು ಸಹಸ್ರ ಸಹಸ್ರ ಆಧ್ಯಾತ್ಮಿಕ ಸಾಧಕರಿಗೆ, ವಿಶೇಷವಾಗಿ ಮಹಿಳೆಯರಿಗೆ, ಗೃಹಸ್ಥರಿಗೆ, ಮಕ್ಕಳಿಗೆ ಯಾವುದೆಲ್ಲ ಅಂಶಗಳನ್ನು ಬೇಕು, ಯಾವೆಲ್ಲ ಅಂಶಗಳು ಬೇಕೋ ಆ ಎಲ್ಲ ಅಂಶಗಳನ್ನು, ಒಟ್ಟಿಗೆ ಉತ್ತಮ ಬದುಕಿಗೆ ಏನೆಲ್ಲ ಬೇಕೋ ಆ ಎಲ್ಲ ಅಂಶಗಳನ್ನು ಶ್ರೀಮಾತೆ ತಮ್ಮ ಜೀವನದ ಮೂಲಕ, ತಮ್ಮ ಸರಳ ಸಜ್ಜನಿಕೆ, ತಮ್ಮ ಪಾವಿತ್ರತೆಯನ್ನು ಕೂಡಿದಂತಹ ಆ ಜೀವನದ ಮೂಲಕ ಇಡೀ ಜಗತ್ತಿಗೆ ಶ್ರೀಮಾತೆ ಕೊಡ್ತಾ ಇರುವಂತಹ ಸಂದೇಶಗಳು ಇವೆಲ್ಲ. ಇವೆಲ್ಲವೂ ಸಹ ನಾವೆಲ್ಲ ಪಾಲಿಸಲಿಕ್ಕೆ ಯೋಗ್ಯವಾದಂತಹ ಸಂದೇಶಗಳಂತ ಹೇಳ್ಬೋದು. ಇಷ್ಟೇ ಹೇಳ್ತಾ ಈ ಎಲ್ಲ ವಾಕ್ಪುಷ್ಪಗಳನ್ನು ಶ್ರೀಮಾತೆಯವರ ಅಡಿದಾವರೆಗಳಿಗೆ ಅರ್ಪಣೆ ಮಾಡ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ಹಾಡುತ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.